ನಮಸ್ಕಾರ ಸಿಂಹಸಪ್ಪನವರೇ, ನಾನು ಎರಡು ಮೂರು ಸಾರಿ ಮತ್ತೆ ಫೋನ್ ಮಾಡಿದ್ದೀನಿ, ಒಂದು ಸಾರಿ ಬಂದು ಮೀಟ್ ಮಾಡಿದ್ದೀನಿ. ಇದುವರೆಗೂ ನಮ್ಗೆ ಯಾವುದೊಂದು ತಿಳಿಸಿಲ್ಲ. ನಮ್ಮ ಗಾಡೀಲೂ ಓಡ್ತಾ ಇಲ್ಲ, ಗಾಡೀಲಿ ಭಾರಿ ತೊಂದರೆ ಆಗ್ಬಿಟ್ಟಿದೆ. ನಾವು ಭಾರಿ ಕಷ್ಟ ಆಗಿದೆ. ನಿಮ್ಗೆ ಹೇಳಿದ್ದೀನಿ, ನಾನು ಡೈರೆಕ್ಟ್ ಬಂದು ಹೇಳಿದ್ದೀನಿ ನಿಮಗೆ, ನಿಮಗೆ ಆಗಿದೆ ಹಿಂಗೆ ಇಲ್ಲ ಅಂತ ಹೇಳಿದ್ದೀನಿ. ನೀವು ಹೇಳಿದಿರಿ ಮಾತಾಡೋಣ ಮಾತಾಡೋಣ ಅಂತ ಹೇಳಿದ್ರೆ ನೀವು ಬೇರೆ ಏನೂ ಮಾತಾಡಲ್ಲ. ನೀವು ನಮಗೆ ಬಂದು ಇದನ್ನು ನ್ಯಾಯ ಕೊಡಿಸ್ಲೇಬೇಕು, ನೀವು ಕೊಡಿಸ್ಲೇಬೇಕು ನ್ಯಾಯ ಇದೊಂದು. ಸರ್ ನಮಸ್ಕಾರ ಸಿಂಹಸಪ್ಪನವರೇ.
ಮಾತಾಡು, ಏ ಮಾತಾಡು, ಏ ಮಾತಾಡಪ್ಪ.
ಸಣ್ಮುನಪ್ಪನವ್ರಿಗೆ ನಮಸ್ಕಾರ. ನಾವು ಒಂದು ನಾಲ್ಕೈದು ಸಾರಿ ನಿಮ್ಮನ್ನು ಮೀಟು ಮಾಡಿದ್ದೀವಿ, ಫೋನಲ್ಲೂ ಮಾತಾಡಿದ್ದೀವಿ, ನಾರಾಯಣ ಅವ್ರ ಹತ್ರನೂ ಜೊತೇಲಿ ಬಂದು ಮಾತಾಡಿದ್ದೀವಿ, ಹೊಸೂರು ಹತ್ರನೂ ಬಂದು ಮೀಟಿಂಗ್ ಅಟೆಂಡ್ ಆಗಿದ್ದೀವಿ. ನೀವು ನಮ್ಮ ಕಡೆ ಏನೂ ದಯ ತೋರಿಸ್ತಾ ಇಲ್ಲ. ನಮಗೆ ಗಾಡಿಗಳು ನೋಡಿ, ನಾನು 4 ಗಾಡಿ ಇದ್ದು ಲಾರಿಗಳು ಇವತ್ತು ಒಂದೈತೆ ಅಷ್ಟೇ, ಎಲ್ಲ ಮಾರ್ಕೊಂಡು ನಾವು ಬೀದಿಗೆ ಬಂದಿದ್ದೀವಿ. ನಮಗೇನ ನೀವು ದಯ ತೋರಿಸಿ ಸ್ವಲ್ಪ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತೀನಿ.
ಟ್ಯಾಕ್ಸ್.
ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್. ಈಗ ಏನ್ ನನ್ನ ಹತ್ರ ಬಂದಿದ್ದಾರೆ ಇವತ್ತು ಒಂದು 10-15 ಜನ ಬಂದಿದ್ದಾರೆ. ಸುಮಾರು ಒಂದು 4-5 ವರ್ಷದಿಂದಾನು ಪ್ರತಿನಿತ್ಯ ಆಗುವಂತ ಇದು ಸರ್ ಅನ್ಯಾಯಗಳು. ಈಗ ನಾವು ಹೇಳ್ಕೊಳಕ್ಕಾಗಲ್ಲ, ಹೆಸರು ಹೇಳಕ್ ಹೋಗಲ್ಲ ನಾನು, ತಮಗೆ ನಾನು ಎದುರುಗಡೆನೆ ಹೇಳ್ತೀನಿ. ಯಾಕೆ ಈ ಥರ ನನಗೆ ಲಾರಿ ಮಾಲೀಕರೆಲ್ಲಾನು ಈಗ ನಮ್ಮ ಆಫೀಸ್ ಹತ್ರ ಬಂದಿದ್ದಾರೆ ಅಂತ ಹೇಳಿದ್ರೆ, ನೋಡಿ ಸರ್, ಒಬ್ಬರಿಂದ ಸುಮಾರು ಈಗ ಸಾವಿರಾರು ಜನಗಳಿಗೆ ತೊಂದರೆ ಆಗ್ತಾ ಇದೆ ಸ್ವಾಮಿ. ಸುಮಾರು ಸಲ ನಾವು ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ, 2-3 ಸರ್ಕಾರಗಳಿಗೂ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗಾಗಿರ್ಬೋದು, ಸಾರಿಗೆ ಮಂತ್ರಿಗಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕಮಿಷನರ್ಗಳಿಗಾಗಿರ್ಬೋದು, ಎಲ್ಲ ತರಹನೂ ನಾವು ಲೆಟರ್ಗಳನ್ನ ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ. ಫ್ರೀಡಂ ಪಾರ್ಕಲ್ಲಿ ಧರಣಿ ಸಹ ಮಾಡಿದ್ದೀವಿ ನಾವು ಅದ್ರ ಸಲುವಾಗಿ. ಈಗ ಏನು ಈ ಥರ ಈ ಅನ್ಯಾಯಕ್ಕೆ ಕಾರಣ ಅಂತ ಹೇಳಿದ್ರೆ, ಯಾರೋ ಒಬ್ಬರು, ನಾನು ಮುಂದೆ ಹೇಳೋದಿಲ್ಲ, ಹೆಸರು ಹೇಳಕ್ ಹೋಗೋದಿಲ್ಲ, ಅದರಿಂದ ನಾನು ತಮ್ಗೆ ಹೇಳ್ತಾ ಇದ್ದೀನಿ, ಫೋನಲ್ಲಿ ತಮಗೆ ಮಾತಾಡ್ತೀನಿ ನಾನು. ಸುಮಾರು ಸಾವಿರಾರು ಜನ ಬೀದಿಗೆ ಬರುವಂತ ಪರಿಸ್ಥಿತಿನಲ್ಲಿದ್ದಾವೆ ಸರ್. ಈಗ ಲಾರಿ ಮಾಲೀಕರೆಲ್ಲನೂ ಕೂಡ ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ ಸರ್. ಅವ್ರ ಕುಟುಂಬಗಳು ಇವತ್ತು 4-5 ಗಾಡಿಗಳು ಮಡ್ಕೊಂಡಿರುವಂತ ಲಾರಿ ಮಾಲೀಕರು ಸಹ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ ಸರ್. ಏನಕ್ಕೆ ಈ ತರ ಬೀದಿಗೆ ಬರುವಂತ ಅನ್ಯಾಯ ಆಗಿದೆ ಅಂದ್ರೆ, EMI ಕಟ್ಟಕ್ ಆಗ್ತಾ ಇಲ್ಲ ಸರ್. ಅವರು 4-5 ಲಾರಿ ಇರುವಂತವ್ರನ್ನ ಇವತ್ತು ಒಂದೊಂದು ಸಿಂಗಲ್ ಸಿಂಗಲ್ ಲಾರಿ ಮಾಡ್ಕೊಂಡು ಆ ವಾಹನ ಕೂಡ ಸರಿಯಾಗಿ ಕೆಲಸ ಕಾರ್ಯ ಇಲ್ಲದೆ ರಸ್ತೆಗೆ ಬರುವಂತ ಪರಿಸ್ಥಿತಿ ಆಗಿದೆ. ಏನಕ್ಕಾಗಿ ಅಂತ ಹೇಳಿದ್ರೆ, ನಮ್ಮ ಈ ಗಾಡಿಗಳು ಸ್ವಲ್ಪ ವಾಹನಗಳು, ನಾನು ಹೆಸರು ಹೇಳೋದಿಲ್ಲ, ಅದು ಬಾಯಿಗೆ ಬಂದ್ಬಿಡ್ತದೆ, ನನ್ನ ಕ್ಷಮಿಸ್ಬೇಕು. ಅದನ್ನ ತಮಗೆ ನಾನು ಡೈರೆಕ್ಟ್ ಆಗಿ ಹೇಳ್ತೇನೆ. ನಮ್ಮಲ್ಲಿ ಒಗ್ಗಟ್ಟು ಕೊರತೆ. ಆಗ ಈಗ ನಾವು ಏನೋ ಒಂದು 4,000ಕ್ಕೆ ಮಾತಾಡ್ಕೊಂಡ್ ಬಂದಿರ್ತೀರಿ, ಅವನು ಇನ್ನೊಬ್ಬ ಹೋಗಿ ನನ್ನ ಜೊತೆಗಿರೋಂಥವನೇ ಹೋಗಿ 3,000ಕ್ಕೆ ಮಾಡೋವಂಥದ್ದು. ಅದರಿಂದ ಸುಮಾರು ನಾವು ಸರ್ಕಾರಕ್ಕೆ ಕಟ್ಟುವಂತ ತೆರಿಗೆ 1 ಲಕ್ಷದಿಂದ 1,10,000ವರೆಗೂ ನಾವು ತೆರಿಗೆ ಹಣವನ್ನ ನಾವು ಸರ್ಕಾರಕ್ಕೆ ನಾವು ಪಾವತಿ ಮಾಡ್ತಾ ಇರ್ತೇವೆ. ಆದ್ರಿಂದ ನಮ್ಮ ವಾಹನಗಳಿಗೆ ಸಮಯ ನಿಗದಿಪಡಿಸಿದ್ದಾರೆ ಸರ್, ಬೆಳಗ್ಗೆ 11ರಿಂದ ಸಾಯಂಕಾಲ 3 ಗಂಟೆವರೆಗೆ. ಅದು ಸಹ ನ್ಯಾಯವಾಗಿ ನಡೆಯೋದಿಲ್ಲ ಸರ್ ರಸ್ತೆ ಮೇಲೆ. ಆದ್ರಿಂದ ಈ ಲಾರಿ ಮಾಲೀಕರೆಲ್ಲಾನು ಕೂಡ ರಸ್ತೆಗೆ ಬಂದಿದ್ದಾರೆ. ಈ ಪೊಲೀಸ್ನವರಾಗಿರ್ಬೋದು, ಈ RTO ಇಲಾಖೆಯವರಾಗಿರ್ಬೋದು, ಇದನ್ನೇ ಬಂಡವಾಳ ಮಾಡಿಕೊಂಡು ರಸ್ತೆಗಿಡಿದು ಈ ನಮ್ಮ ಲಾರಿ ಮಾಲೀಕರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ ಸರ್. ಎಷ್ಟೋ ಜನ ತಮ್ಮ ಗಮನಕ್ಕೆ ಬಂದಂಗೆ ರಾಮನಗರದಲ್ಲಿ ಒಬ್ಬ ನೇಣಾಕೊಂಡು ಸತ್ರು ಪಾಪ. ಸುಮಾರು ತಮ್ಮ ಗಮನಕ್ಕೆ ಎರಡು ಮೂರು ಬಂದಿರ್ಬೋದು, ಸುಮಾರು ಕೇಸಸ್ ಇದ್ದಾವೆ ಸರ್. ನಾನೇ ನಿಮ್ಮ ಹತ್ರ ತಗೊಂಬಂದಿದ್ದೇನೆ ಒಂದು ನಾಲ್ಕೈದು ಕೇಸು. ಒಂದು ಗಾಡಿ ಕಳುವಾಯಿತು, 30 ಲಕ್ಷ ಪರಿಹಾರ ಆಯಿತು. ಅದೇ ರೀತಿ ಇನ್ನೊಂದು ಗಾಡಿ ವಾಹನ ಪೀಸ್ ಪೀಸ್ ಮಾಡಿದ್ರು, ಸಿದ್ದರೋಡಲ್ಲಿ ಸಿಕ್ತು, ಅದು ತಮ್ಮ ಗಮನಕ್ಕೆ ತಗೊಂಬಂದಿದ್ದೇನೆ. ಸಿಂಗಲ್ ಸಿಂಗಲ್ ನಾಲ್ಕೈದು ಗಾಡಿ ಇರುವಂತ ಮಾಲೀಕರೆಲ್ಲ ಕೂಡ ಸಿಂಗಲ್ ಸಿಂಗಲ್ ಲಾರಿ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಈ ತರ ಬಂದಿದೆ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇರೋದು ಕೊರತೆ. ಆದ್ರಿಂದ ನಿಮ್ಮ ಮುಖಾಂತರ ನಾವೆಲ್ಲ ಒಂದಾಗಿ ಒಮ್ಮತದಲ್ಲಿ ತಮ್ಮ ಕೈ ಬಲಪಡಿಸ್ಬೇಕಂತ ನಾನು ತಮಗೆ ಮನವಿ ಮಾಡ್ತಾ ಇದ್ದೇನೆ. ಈಗ ಇದೇ ಸೋಮವಾರ ನಾವು ಹೋಗಿ ಕಮಿಷನರ್ಗೂ ಹಾಗೂ ಟ್ರಾಫಿಕ್ ಕಮಿಷನರ್ಗೂ ಮತ್ತೆ ನಮ್ಮ RTO ಕಮಿಷನರ್ಗೂ ಕೂಡ ಒಂದು ಮನವಿ ಪತ್ರವನ್ನ ಕೊಡೋದಾಗಿ ನಮ್ಮ ತೀರ್ಮಾನಿಸಲಾಗಿದೆ ಸರ್. ಆದ್ದರಿಂದ ತಮ್ಮ ಬೆಂಬಲ ಕೂಡ ಈಗ ಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಾಗಿ ನಾನು ಕೇಳ್ಕೊಂತ ಇದ್ದೇನೆ ಸರ್. ನಮಸ್ಕಾರ ಸರ್.
ನಮಸ್ಕಾರ ಷಣ್ಮುಖಪ್ಪನವರೇ, ನಮಗೆ ಭಾರಿ ಕಷ್ಟ ಆಗ್ಬಿಟ್ಟಿದೆ. ಈ ಲಾರಿ ಮಾಲೀಕರಿಗಿಂತ ನಮಗೆ ನಾವು ಕೆಲಸ ಮಾಡಿ ಗಾಡಿ ತಗೊಂಡಿದ್ದೀವಿ, ಆದ್ದರಿಂದ ನಮಗೆ ಜೀವನ ನಡೀತಾ ಇತ್ತು. ಇವಾಗ ಬಂದು ಭಾರಿ ರೋಡಿಗೆ ಬಂದಿದ್ದೀವಿ, ಎಲ್ಲ ನೇಣು ಹಾಕೋ ಸ್ಥಿತಿ ಬಂದಿದೆ. ನಮಗೆ ಗಿರಾಕಿ ಇಲ್ಲ, ಏನೇ ಇಲ್ಲ, ಈ ಥರ ಆಗಿದೆ ಷಣ್ಮುಖಪ್ಪನವರೇ. ನಮಸ್ಕಾರ.
ಇರಪ್ಪ ಇರಪ್ಪ ಸ್ವಾಮಿ.
ಅದಕ್ಕೆ.
ಬರಿಲ್ಲ, ನನ್ಗೆ ಆ ಕಂಪನಿ ಯಾಮಾರಿಸಿದ್ರು, ಈ ಕಂಪನಿ ಯಾಮಾರಿಸಿದ್ರು ಅನ್ನೋದನ್ನ ಬಿಟ್ಟು ಒಮ್ಮತದ ಮ್ಯಾಗೆ ಎಲ್ಲಾನು ಅಲ್ಲೊಂದ್ ಸಂಘ ಇಲ್ಲೊಂದ್ ಸಂಘ, ಅವರೊಂದು ಲೀಡರ್ ಅವ್ರನ್ನ ಮುಂದೆ ಹೋಗ್ತಾವ್ರೆ, ಇವ್ರನ್ನ ಕಾಲು ಎಳೆಯೋದು ಅವ್ರನ್ನ ಕಾಲು ಎಳೆಯೋದನ್ನ ಬಿಟ್ಟು ಒಮ್ಮತದ ಮ್ಯಾಗೆ ಷಣ್ಮುಗಪ್ಪ ಅವರ ಕೈ ಬಲಪಡಿಸ್ಕೊಂಡು ಷಣ್ಮುಗಪ್ಪ ಅವರ ಮಾತಿನ ಮೇರೆಗೆ ಅರ್ಧ ರಾತ್ರಿನಲ್ಲಿ ಫೋನ್ ಮಾಡಿದ್ರು ಸಹ ಫೋನ್ ರಿಸೀವ್ ಮಾಡುವಂತ ವ್ಯಕ್ತಿ ಅವರು. ಆದ್ದರಿಂದ ಆತನ ಕೈ ಬಲಪಡಿಸಿ ಕಮಿಷನರ್ಗಳ ಹತ್ರ ಹೋಗೋದಾಗಿರ್ಬೋದು, ಸರ್ಕಾರದ ಮುಂದೆ ಹೋಗೋದಾಗಿರ್ಬೋದು, ಎಲ್ಲೇ ಸಹ ಮುಷ್ಕರ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ನೆಲಮಂಗಲ ಟೋಲ್ ಹತ್ರ ಮುಷ್ಕರ ಅಂತ ಹೇಳಿದ್ರೆ ಇಡೀ ಬೆಳಗಾಂ ಡಿಸ್ಟಿಕ್ ಗಂಟನೂ ಮುಷ್ಕರ ನಾವು ಮಾಡ್ಬೋದು. ಆದ್ದರಿಂದ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ, ಎಲ್ಲರೂ ಒಮ್ಮತದ ಮ್ಯಾಗೆ ಅಲ್ಲೊಂದ್ ಸಂಘ ಇಲ್ಲೊಂದ್ ಸಂಘ ಯಾವುದು ಬೇಕಾಗಿಲ್ಲ. ನಮ್ಗೆ ಯಾರು ಕೆಲಸವನ್ನ ಮಾಡ್ಕೊಡ್ತಾರೋ ಆ ಗ್ರೂಪನ್ನ ಬಲಪಡಿಸೋಣ.
ಅದರಿಂದ ತಮ್ಮೆಲ್ಲ ಲಾರಿ ಮಾಲೀಕರಲ್ಲೂ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಅಲ್ಲೊಂದು ಅವನ ಯಾರೋ ಕಂಪನಿ ಅವ್ನು ಕಾಸು ಕೊಟ್ಟಿಲ್ಲ, ನನಗೆ 20 ಲಕ್ಷ ಯಾಮಾರಿಸ್ದ, ಇಲ್ಲಿ ಯಾವುದೋ ಒಂದು ಕಂಪನಿ 20 ಲಕ್ಷ ಯಾಮಾರಿಸ್ದ, ಇದು ಕುಂದುಕೊರತೆಗಳು ನನ್ನ ಹತ್ರ ಹೇಳ್ಕೊಂತೀರ. ಅದೇ ರೀತಿ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಮುಂದೆ ಬನ್ನಿ ಸ್ವಾಮಿ. ಯಾಕೆ ನೀವು ಮುಂದೆ ಬರೋದಿಲ್ಲ? ಈ ರೇಟಿನ ದರ ಹೆಚ್ಚು ಮಾಡ್ಬೇಕಂತೀರಲ್ಲ, ಬರೀ ಗ್ರೂಪ್ಗಳಲ್ಲಿ ಹೇಳ್ತೀರಾ. ಯಾರು ಸಹ ಯಾವ್ದನ ಒಂದು ಮೀಟಿಂಗ್ ಬಂದಿದ್ದೀರಾ ನೀವು? ಯಾರು ಸಹ ಬಂದಿಲ್ಲ. ಆದ್ರಿಂದ ಇವತ್ತು ಹತ್ತತ್ತು ಲಾರಿ ಮಡಗಿರೋಂಥವ್ರು ಒಂದೊಂದು ಲಾರಿಗೆ ಬಂದಿದ್ದಾರೆ. ಒಂದೊಂದು ಲಾರಿಗೆ ಬಂದು ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ. ಆದ್ರಿಂದ ಸಮಸ್ಯೆಗಳನ್ನ ಸೃಷ್ಟಿ ಜಾಸ್ತಿ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ. ಇವತ್ತು ಶನಿವಾರ 11 ಗಂಟೆಗೆ ಗಾಡಿ ಎತ್ತಿ 2 ಗಂಟೆಗೆ ನಿಲ್ಲಿಸ್ಬೇಕು ಅಂತ ಆದೇಶ ಮಾಡಿದ್ದಾರೆ. ನಾವೆಲ್ಲ ಒಮ್ಮತದಾಗಿದ್ರೆ ಯಾಕೆ ಸ್ವಾಮಿ ತಡೆಯ ಹಿಡಿಯಕ್ಕಾಗೋದಿಲ್ಲ? ಅದೇ ರೀತಿ ಆಟೋದವ್ರಿಗೆ ಅನ್ಯಾಯ ಆಯಿತು. ರ್ಯಾಪಿಡೋ ಬೈಕ್ ಬಂದಿದೆ ಸ್ವಾಮಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಮುಷ್ಕರ ಇಶ್ಯೂ ಮಾಡಿದ್ರು. ಕಮಿಷನರ್ ಆಫೀಸನ್ನ ಮುತ್ತಿಗೆ ಹಾಕಿದ್ರು. ರ್ಯಾಪಿಡೋ ಬೈಕ್ ರದ್ದಾಯ್ತು. ಆಟೋ ಚಾಲಕರಿಗಿರೋಷ್ಟು ವ್ಯಾಲ್ಯೂ ಲಾರಿ ಮಾಲೀಕರಿಗಿಲ್ವಾ? ಯಾಕೆ ಸ್ವಾಮಿ ಇವತ್ತು 28 ಲಕ್ಷ ಇದ್ದಿದ್ದ ವಾಹನ 50 ಲಕ್ಷಕ್ಕೆ ಬಂದಿದೆ. 50 ಲಕ್ಷ ಕೊಟ್ಟು ಖರೀದಿ ಮಾಡ್ತೀರಾ. ನಾವು ಹಂಗ ಒಗ್ಗಟ್ಟಾಗೋದಕ್ಕೆ ನಿಮ್ಮ ಕೈಲಿ ಆಗೋದಿಲ್ವಾ? ಆದ್ರಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿನಿತ್ಯ ನನ್ನ ಆಫೀಸ್ ಹತ್ರ ಬಂದು ಸುಮಾರು ಒಂದು 3-4 ತಿಂಗಳಿಂದ ಇವತ್ತು ಒಮ್ಮತದಾಗ ಹೋಗೋಣ, ಒಮ್ಮತದಾಗ ಹೋಗೋಣ ಅಂತ ಲಾರಿ ಮಾಲೀಕರಿಗೆ ಯಾರ್ಯಾರು ಅನ್ಯಾಯ ಆಗಿ ಯಾರ್ಯಾರು ನನ್ನ ಹತ್ರ ಫೋನ್ ಕರೆಗಳನ್ನ ಮಾಡಿ ನಾನು ತಿಳಿಸ್ತಾ ಇದ್ದೀರಾ, ಅವ್ರಿಗೆಲ್ಲಾನು ನಾನು ಹೇಳ್ತಾ ಇದ್ದೀನಿ. ನಮ್ಮ ಕೆಲಸ ಕಾರ್ಯಗಳು ತಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ನಮ್ಮ ಕೈ ಬಲಪಡಿಸಿ, ನಮ್ಮ ಕೈ ಜೋಡಿಸಿ ಷಣ್ಮುಗಪ್ಪ ಅವರನ್ನ ಅವ್ರ ನೇತೃತ್ವದಲ್ಲಿ ಕೆಲಸ ಕಾರ್ಯವನ್ನ ನಿರ್ವಹಿಸೋಣ. ಏನೇನ್ ಮಾಡಿದೀವಿ ಅಂತ ಹೇಳ್ತೀವಿ ನೋಡಿ ಸ್ವಾಮಿ. ಲಾರಿನಲ್ಲಿ ಪ್ಯಾನಿಕ್ ಬಟನ್ ಬಂತು, ಲೈಫ್ ಟ್ಯಾಕ್ಸ್ ವಿಚಾರ ಬಂತು, GPRS ಅಳವಡಿಸ್ಬೇಕಂತ ಬಂತು. ಏನ್ ಸ್ವಾಮಿ ಇದು ನಮ್ಮ ಯಾವುದು QR code ಹಾಕ್ಬೇಕಾಗಿತ್ತು, ಇವೆಲ್ಲ ರದ್ದು ಮಾಡಿಸಿದೀವಿ. ಇದೆಲ್ಲ ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಡೆಲ್ಲಿ ಗಂಟ ಹೋಗಿ, ಇಲ್ಲಿಂದ ಡೆಲ್ಲಿ ಗಂಟ ಹೋಗಿ ಹಿಟ್ ಆಂಡ್ ರನ್ ಕೇಸ್ 20 ಲಕ್ಷ ಕಟ್ಟಬೇಕು, 50 ಲಕ್ಷ ಕಟ್ಟಬೇಕು ಅಂತ ಸರ್ಕಾರ, ಕೇಂದ್ರ ಸರ್ಕಾರ ಗಂಟ ಹೋಗಿ ನಮ್ಮ GR Shanmugappa ಅವರು ಕೇಂದ್ರ ಸರ್ಕಾರದಿಂದ ಜೊತೆ ಮಾತಾಡಿ ಅದನ್ನ ರದ್ದು ಮಾಡಿಸಿದೀವಿ. Hit and run case ಅಂದ್ರೆ ಯಾರು ಚಾಲಕರು ಮುಂದೆ ಬರ್ತಾ ಇರಲಿಲ್ಲ. ಎಲ್ಲಾ ಚಾಲಕರು ನನಗೆ ಫೋನ್ ಮಾಡಿ ಸಂಪರ್ಕ ಮಾಡೋರು, ಸಮಯ ನನಗೆ ಎಣ್ಣೆ ಕೊಡ್ತಾ ಇಲ್ಲ, ಹಿಟ್ ಅಂಡ್ ರನ್ ಕೇಸ್ ಹಾಕ್ಬಿಟ್ರೆ 6 ಲಕ್ಷ ಕಟ್ಟು, 10 ಲಕ್ಷ ಕಟ್ಟು ಅಂತ ಹೇಳೋರು. ಆದ್ರಿಂದ ಈ ಕೆಲಸ ಕಾರ್ಯಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಗುರುತಿಸಿ ಅವ್ರ ಕೈ ಬಲಪಡಿಸಿ ನಮ್ಮ ಲಾರಿ ಮಾಲೀಕರಿಗೆಲ್ಲಾನು ಒಳ್ಳೇದಾಗೋದನ್ನ ಬಯಸೋಣ. ಆದ್ರಿಂದ ತಮ್ಮೆಲ್ಲರ ಮುಖಾಂತರನೂ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನಮ್ಮ ಒಮ್ಮತದ ಮ್ಯಾಗೆ ರೇಟ್ ಆಗಲಿ, ರೇಟ್ ಇಂಕ್ಲೂಮೆಂಟ್ ಆಗೋದಾಗ್ಲಿ, ಈ JCB rate ಆಗಿರ್ಬೋದು, ಮಿಷಿನ್ ರೇಟ್ ಆಗಿರ್ಬೋದು, ಈ ಡ್ಯೂಟಿದು ನಾವೇನು ಬಾಡಿಗೆ ದಿನ ಬಾಡಿಗೆ ಕಳಿಸ್ತೀವಿ ಅದನ್ನ ಬಾಡಿಗೆದಾಗಿರ್ಬೋದು, ನಾವು ಏನು ಲೋಡಿನ ದರ ಆಗಿರ್ಬೋದು, ಆ ಲೋಡಿನ ದರ ಕೂಡ ಹೆಚ್ಚಳ ಮಾಡೋದಕ್ಕೆ ಒಮ್ಮತದ ಮ್ಯಾಗೆ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಇದೆಲ್ಲ ಸಾಧ್ಯ ಮಾಡೋದಕ್ಕಾಗತ್ತೆ. ನಾವೊಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಾದ್ರೆ ನಾವು ಒಮ್ಮತದಾಗಿರ್ಬೇಕು, ಒಂದಾಗಿರ್ಬೇಕು. ಆದ್ರಿಂದ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಒಂದಾಗೋಗೋಣ, ನಾವೆಲ್ಲ ಸೇರಿ ಒಂದು ಅಣ್ಣ ತಮ್ಮಂದಿರ ಥರ ಹೋಗೋಣ.
ಅವನ್ಯಾರೋ ಮುಂದೆ ಹೋಗ್ತಾನೆ, ಇವನ್ ಜೊತೆ ಯಾಕೆ ಹೋಗ್ಬೇಕು, ಅವನ ಜೊತೆ ಯಾಕೆ ಹೋಗ್ಬೇಕು, ಇವೆಲ್ಲ ಪಕ್ಕಕ್ಕಿಟ್ಟು ಒಮ್ಮತದ ಮೇಗೆ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡೋಣ. 28 ಲಕ್ಷ ಇತ್ತು ವಾಹನ, ಇವತ್ತು 50 ಲಕ್ಷ ಆಗಿದೆ. ಅದೇ ರೀತಿ ಬಿಡಿಭಾಗಗಳು, ಗಾಡಿದು ವಾಹನದ್ದು ಬಿಡಿಭಾಗಗಳಾಗಿರ್ಬೋದು, ಟೈರ್ ದರ ಆಗಿರ್ಬೋದು, ಎಲ್ಲ ಕೂಡ ಹೆಚ್ಚಾಗಿದೆ. ಡ್ರೈವರ್ ರೇಟ್ ಹೆಚ್ಚಾಗಿದೆ. ನಾವು ಸಿಂಗಲ್ ಗಾಡಿ ಮಡಗಿರೋಂಥವ್ರು, ಸಿಂಗಲ್ ಲಾರಿ ಮಾಲೀಕರು ರೋಡ್ಗೆ ಬರೋಂಥ ಪರಿಸ್ಥಿತಿ ಆಗಿದೆ. ತಿಂಗಳಿಗೆ EMI ಕಟ್ಟಕ್ಕಾಗ್ತಾ ಇಲ್ಲ. ಇದೇ ಇಲ್ಲೇ ನೋಡಿ ಮನವಿ ಪತ್ರಗಳು ನನ್ನ ಹತ್ರ ಸುಮಾರು ಇದಾವೆ. ಇಂತಹ ಮನವಿ ಪತ್ರಗಳು ಸುಮಾರು ನನ್ನ ಕೈಯಲ್ಲಿ ಇದಾವೆ. ಆದ್ರಿಂದ ನಾನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ಈಗ ಹತ್ತತ್ತು ಲಾರಿ ಮಡಗಿದ್ರು. ಇದೇ ನಮ್ಮ ಸ್ನೇಹಿತರು ಒಬ್ರು, ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ, ನಾಲ್ಕು ಕಂತು EMI ಕಟ್ಟಿರಲಿಲ್ಲ. ಅವ್ರ ಮುಂದೆ ನಾವೇನೂ ಇಲ್ಲ, ಏನಕ್ಕೇನಕ್ಕೂ ಇಲ್ಲ ಅಂತ ಅವ್ರ ಗಾಡಿ ಸೀಸ್ ಮಾಡಿದ್ರು ಬ್ಯಾಂಕ್ ಅವರು. ಒಂದೇ ಒಂದು ಕರೆ ಮಾಡಿದೆ, ನಮ್ಮ GR Shanmugappa ಅವ್ರ ಗಮನಕ್ಕೆ ತಂದು ಒಂದೇ ಒಂದು ಫೋನ್ ಕರೆ ಮಾಡಿದೆ, ರೇ ನಾ ಎರಡು ಕಂತಲ್ಲಿ ಕಟ್ಟಿಸ್ತೀನಿ, ಬಿಡ್ಬೇಕು ವಾಹನವನ್ನ ಅಂತ ಹೇಳಿದ ತಕ್ಷಣ ಆ ವಾಹನವನ್ನ ರಿಲೀಸ್ ಮಾಡಿದ್ರು. ಯಾಕೆ ರಿಲೀಸ್ ಮಾಡಿದ್ರು? ನಾವು ಯಾಕಂದ್ರೆ GR Shanmugappa ಅವ್ರ ಕೈಯಲ್ಲಿ, ಅವ್ರ ಜೊತೆಗಿದ್ದೀವಿ. ಆದ್ದರಿಂದ ನಾವೆಲ್ಲ ಕೂಡ ಒಂದು ವಾಹನ ಬಿಡಿಸ್ಬೇಕಂದ್ರೂ ಕೂಡ ಒಂದು ಯಾವುದೋ ಒಂದು ದುಡ್ಡು ಬರದೇ ಇರುವಾಗ ನಾವು ಒಗ್ಗಟ್ಟಾಗಿದ್ರೆ ಮಾತ್ರ ಅವೆಲ್ಲ ಸಾಧ್ಯ ಆಗುತ್ತೆ. ಆದ್ರಿಂದ ಈ ವಿಡಿಯೋ ಮಾಡೋ ಉದ್ದೇಶ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮತದ ಮೇಲೆ ನಮ್ಮ ಗ್ರೂಪನ್ನ, ನಮ್ಮ ಯೂನಿಯನ್ ಅನ್ನ, ನಮ್ಮ ಅಸೋಸಿಯೇಷನ್ ಅನ್ನ ಬಲಪಡಿಸೋಣ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.